ಎಸ್ ಸರ್, ಈಗ ಆಲ್ರೆಡಿ ಟ್ರೈಲರ್ ನೋಡಿದ್ದೀವಿ. ಸೊ ಸಹಜವಾಗಿ ಒಂದು ಕಾಂಬಿನೇಷನ್ ಬೇರೆ ಥರದ ಜುಗಲ್ಬಂದಿ, ಬೇರೆ ಥರದ ಒಂದು ಆಡಿಯನ್ಸ್ಗೆ ಕನೆಕ್ಟ್ ಆಗುವಂತಹ ಪಾತ್ರಗಳು ಅನ್ನುತ್ತೆ ಸರ್.
ಹೌದು
ಸರ್, ಶಿವನಗೌಡ ಸಹಜವಾಗಿ ಊರಲ್ಲಿ ಸಾಕಷ್ಟು ಜನ ಈ ಥರದ ಪಾತ್ರಗಳನ್ನು ನೋಡಿರ್ತೀವಿ ಸರ್.
ಹೌದು
ಸೊ ಹಾಗೆ ನಿಮ್ಮ ಪಾತ್ರ ಕೂಡ ಕನೆಕ್ಟ್ ಆಗುತ್ತೆ. ಈ ಹಳ್ಳಿಗಳಲ್ಲಿ ಇಂತಹದ್ದ ಪಾತ್ರಗಳು ಸಾಕಷ್ಟು ಕನೆಕ್ಟ್ ಆಗುತ್ತೆ.
ಎಸ್
ಸೊ ಹಾಗಾಗಿ ಎಷ್ಟು ಸ್ಪೆಷಲ್ ಆಗಿತ್ತು ಮತ್ತೆ ಏನು ಚಾಲೆಂಜಸ್ ಇತ್ತು ಸರ್ ಪ್ರತಿ ಸಿನಿಮಾ ಅಂದಾಗ ಸರ್?
ಹೌದು ಸರ್. ಅಂದರೆ ಚಾಲೆಂಜಸ್ಗಿಂತ ಒಂದು ತುಂಬ ಚೆನ್ನಾಗಿ, because ನಾವೆಲ್ಲ ಒಂದು ಫಾರ್ಟಿ ಡೇಸ್ ಒಟ್ಟಿಗೆ ಮೈಸೂರಲ್ಲಿ ಶೂಟಿಂಗ್ ಮಾಡಿದ್ವಿ. ಮೈಸೂರು ಮಾತ್ರ ಅಲ್ಲ, ಮೈಸೂರು ಅಕ್ಕಪಕ್ಕ ಎಲ್ಲ. So more than challenge enjoy ಮಾಡಿದ್ದೀವಿ ಈ ಕ್ಯಾರೆಕ್ಟ್ರು. Because ಆ ಡೈಲಾಗ್ಸ್ ಆಗಿರಲಿ, ಆ ಸೀನ್ನ ಅವರು ತಗೊಂಡಿರೋ ರೀತಿ ಆಗಿರಲಿ. ಸೊ ನಾವೆಲ್ಲ ಬೆಳಗ್ಗೆ ಬರೋದು, ಎಲ್ಲರೂ ಟಿಫನ್ ಮಾಡಿ ಒಟ್ಟಿಗೆ ಒಂದು ಒಂದು ಕೂತ್ಕೊಂಡು ಪ್ಲ್ಯಾನ್ ಮಾಡಿ ಅಲ್ಲಿಂದ ಒಂದು ಡ್ರಾಮಾ ಥರ ರೆಡಿ ಆಗಿಬಿಡೋದು. ಫಸ್ಟು ಯಾರು ಡೈಲಾಗ್ ಹಂಗೆ ಫುಲ್ ಮೂರು ಪೇಜ್ ಇರಲಿ, ನಾಲ್ಕು ಪೇಜ್ ಇರಲಿ, ಇಮ್ಮಿಡಿಯೇಟ್ ರೆಡಿ ಆಗಿಬಿಟ್ಟು ಶಾರ್ಟ್ಗೆ ಹೋಗೋದು. ಆ್ಯಂಡ್ ಶಿವರುದ್ರೇಗೌಡ ಪಾತ್ರ ಅದು ಪಾರ್ಟ್ ಒನ್ನಲ್ಲೇ ಅದಕ್ಕೆ ಒಂದು ಒಂದು ಇದು ಕೊಟ್ಟರು, ಒಂದು ಗ್ರಾಫ್ ಕೊಟ್ಬಿಟ್ರು. ಸೊ ಅದೇ ಗ್ರಾಫ್ನ ಇಟ್ಕೊಂಡು ಈ ಕ್ಯಾರೆಕ್ಟರ್ನು ಹಂಗೆ ಫಾಲೋ ಮಾಡಿ ಮಾಡಿದ್ದೀವಿ. ಚೆನ್ನಾಗಿ ಬಂದಿದೆ.
ಸರ್ ಅದೇ ಅಂದರೆ ಈಗ ಬೇರೆ ಬೇರೆ ಸಿನಿಮಾಗಳಲ್ಲಿ ಬೇರೆ ಬೇರೆ ಪಾತ್ರಗಳನ್ನು ಮಾಡಿದರೆ ಪ್ರತಿ ಸಿನಿಮಾದಲ್ಲಿ ಒಂದು ನಿಮ್ಮ ಖಡಕ್ ಡೈಲಾಗ್ ಇದ್ದೇ ಇರುತ್ತೆ.
ಹ್ಞೂ
ಸೊ ಅದು ಅಭಿಮಾನಿಗಳಿಗೆ ಸ್ಪೆಷಲ್ ಟ್ರೀಟ್ ಕೊಡ್ತಾ ಇರುತ್ತೆ ಸರ್. ಈ ಸಿನಿಮಾದಲ್ಲಿ ಸರ್ ಡೈಲಾಗ್ ಬಗ್ಗೆ ಹೇಳುವಂಥದ್ದಾದ್ರೆ?
ಒಂದಲ್ಲ, ತುಂಬ ಜನ ಫುಲ್ ಪಿಕ್ಚರು ಡೈಲಾಗ್ಸ್ ಹಂಗೆ ಇರುತ್ತೆ.
ಅದೇ
ಈಗ ಏನೂ ನೆನಪಿಲ್ಲ, because ತುಂಬ ದಿನ ಆಯಿತು. ಬಟ್ ಮೊನ್ನೆನೇ ಡಬ್ಬಿಂಗ್ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಪಂಚಸ್ಸು, ಡೈಲಾಗ್ಸು ಒಳ್ಳೆ ಒಳ್ಳೆ ಡೈಲಾಗ್ಸ್ ಇವೆ ಪಿಕ್ಚರಲ್ಲಿ. ಅದು ಅನಿಲ್, ನನ್ನ ಫಸ್ಟ್ ಪಿಕ್ಚರ್ ಕೆಂಪೇಗೌಡ ಬರೆದಿದ್ದು ಅನಿಲೇ. ಸೊ ಅದಕ್ಕೆ ಡೆಫಿನೆಟಾಗಿ ಚೆನ್ನಾಗಿ ಬಂದಿದೆ. ಎಲ್ಲ ಪಂಚ್ ಡೈಲಾಗ್ಗಳು ಹೆವಿ ಪಂಚ್ ಡೈಲಾಗ್ಸ್ ಇರುತ್ತೆ. ನನಗೂ ಚಿಕ್ಕಾಗೂ ತುಂಬ ಒಳ್ಳೆ ಕಾಂಬಿನೇಷನ್, ಸಾಧು ಸಾರು.
ಸರ್, ಈಗ Chikkanna ಬರೋಬ್ಬರಿ ಒಂದು ಇನ್ನೂರ ಐವತ್ತು ಸಿನಿಮಾ ಆದಮೇಲೆ ಹೀರೋ ಆಗ್ತಾ ಇರುವಂಥದ್ದು ಸರ್.
ಹೌದು,
ಸರ್, ನೀವು ಇಂಡಸ್ಟ್ರಿಗೆ ಬಂದಾಗ ಆ ದಿನಗಳನ್ನು ನೋಡಿದಾಗ, ಸೊ ಈ ಥರದ ಬೆಳವಣಿಗೆಗಳನ್ನು ನೋಡಿದಾಗ ಸರ್ ಹೇಗೆ ಅನಿಸುತ್ತೆ ಸರ್?
ಅದು ತುಂಬ ಸಿ ಚಿಕ್ಕ ಅಂತ ಇಲ್ಲ, ಯಾರಿದ್ರೂ ಹಂಗೆ ಒಂದು step by step step by step step by step. Because Chikkanna ನಾನು ಆಲ್ಮೋಸ್ಟ್ ವಿಕ್ಟ್ರಿ ಟೈಮ್ನಿಂದ ನೋಡ್ತಾ ಇದ್ದೀನಿ. ಒಂದು ಏಳೆಂಟು ವರ್ಷ ಆಯಿತು. ಈ ಏಳೆಂಟು ವರ್ಷದಲ್ಲಿ ಆಲ್ಮೋಸ್ಟ್ ನಂಬರ್ ಒನ್, ಆಲ್ಮೋಸ್ಟ್ ಇಲ್ಲ, ನಂಬರ್ ಒನ್ ಕಾಮಿಡಿಯನ್ ಆಗಿಬಿಟ್ಟ. ಎಲ್ಲ ಸೂಪರ್ ಹೀರೋಸ್ಗೂ ಸೂಪರ್ ಸ್ಟಾರ್ಸ್ಗೂ ಎಲ್ಲ ಪಿಕ್ಚರಲ್ಲೂ ಚಿಕ್ಕ ಇಲ್ಲ ಅಂದರೆ ಪಿಕ್ಚರ್ ಇಲ್ಲ, ಹಂಗಾಯಿತು. ಸೊ ಒಂದು ಇನ್ನೂರ ಪಿಚ್ ಇನ್ನೂರೈವತ್ತು ಪಿಕ್ಚರ್ ಆದಮೇಲೆ ಈಗ ಫಸ್ಟ್ ಟೈಮ್ ಹೆಜ್ಜೆ ಇಡ್ತಾ ಇದ್ದಾರೆ ಆ್ಯಸ್ ಅ ಹೀರೋ. ಸೊ ಅವ್ರಿಗೆ ಒಳ್ಳೇದಾಗಲಿ. ಆ್ಯಂಡ್ ತುಂಬ hard working, right from the ಬಿಗಿನಿಂಗೇ hard working ಹುಡುಗ ಚಿಕ್ಕ. ಆ್ಯಂಡ್ ತುಂಬ ಸಿನ್ಸಿಯರ್ ಆಗಿ ತುಂಬ ಒಂದು ಹಾರ್ಡ್ ವರ್ಕ್ ಮಾಡಿದ್ರಿ ಪಿಕ್ಚರಲ್ಲಿ. Because almost ಮೂರು ವರ್ಷ ಆಯಿತು ಈ ಪಿಕ್ಚರು. ಕೊರೋನಾ ಟೈಮಲ್ಲಿ ಶುರು ಮಾಡಿ ತ್ರೀ ಇಯರ್ಸ್ ವೆಯ್ಟ್ ಮಾಡಿ, ಈ ಮಧ್ಯದಲ್ಲಿ ಬೇರೆ ಏನೂ ಪಿಕ್ಚರ್ ಮಾಡದೆ ತುಂಬ ಪಾಪ ಹೆವಿ ಹಾರ್ಡ್ ವರ್ಕ್. ಸೊ ಅವ್ರಿಗೆ ಒಳ್ಳೇದಾಗಬೇಕು. ಅವ್ರ ಜೊತೇಲಿ ನಾವು ಯಾವಾಗಲೂ ಇರ್ತೀವಿ.